ಜಮಖಂಡಿ ನಗರಸಭೆ ಮುಂದೆ ನೀರಿಗಾಗಿ ಪ್ರತಿಭಟನೆ. ಜಮಖಂಡಿ ನಗರದ ಕಡಕೋಳ ಆರ್ಸಿ ಪ್ಲಾಟಿನ ನಿವಾಸಿಗಳು ಇಂದು ಜಮಖಂಡಿ ನಗರಸಭೆಯ ಮುಂದೆ ಖಾಲಿ ಕೊಡವನ್ನ ಹಿಡಿದುಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ಜಮಖಂಡಿ ತಾಲೂಕಿನ ಕಡಕೋಳ ಆರ್ಸಿ ಪ್ಲಾಟ್ ನಿವಾಸಿಗಳು ಮೂಲಭೂತ ಸೌಕರ್ಯಗಳು ಇಲ್ಲದ ಕಾರಣ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ದನ ಕರುಗಳಿಗೆ ಕುಡಿಯಲು ನೀರು ಇಲ್ಲ. ಟ್ಯಾಂಕ್ ಕಟ್ಟಿಸಿದ್ದಾರೆ, ಆದರೆ ಸಮಯಕ್ಕೆ ಸರಿಯಾಗಿ ನೀರು ಬರ್ತಾ ಇಲ್ಲ. ದನ ಕರುಗಳಿಗೆ ಮೇವಿನ ತೊಂದರೆ ಇದೆ. ಮುಳುಗಡೆ ಪ್ಲಾಟ್ನಲ್ಲಿ ರಸ್ತೆ ಸರಿಯಾಗಿ ಇಲ್ಲ, ವಿದ್ಯುತ್ ಸಂಪರ್ಕ ಸರಿಯಾಗಿ ಇಲ್ಲ. ನೀರು ಹದಿನೈದರಿಂದ ಇಪ್ಪತ್ತು ದಿನಗಳಿಗೆ ಬರುತ್ತೆ. ಇದರಿಂದ ನಾವು ಹೇಗೆ ಜೀವನ ಮಾಡೋದು ಅಂತ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವರ ಪ್ರತಿಭಟನೆಗೆ ಸ್ಪಂದಿಸಿದ ನಗರಸಭೆ ಪೌರಾಯುಕ್ತೆ ಶ್ರೀಮತಿ ಲಕ್ಷ್ಮೀ ಅಷ್ಟಗಿ ಅವರು ನಾಳೆ ಬೆಳಗಿನ ತನಕ ನಿಮಗೆ ನೀರಿನ ವ್ಯವಸ್ಥೆಯನ್ನ ಮಾಡಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಆರ್ಸಿ ಪ್ಲಾಟಿನ ನಿವಾಸಿಗಳು ಒಂದು ವೇಳೆ ನೀರು ಬರದೆ ಹೋದಲ್ಲಿ ನಗರಸಭೆ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಎಂದರು. ಈ ಪ್ರತಿಭಟನೆಯಲ್ಲಿ ಭಾರತೇವ ತೇಳಗಡೆ, ಮಂಜುಳಾ ಮಾದರ, ಅವಿನಾಶ ಚಿನಗುಂಡಿ, ಪುಂಡಲೀಕ ತೇಳಗಡೆ, ಶಿವರುದ್ರಪ್ಪ ಕಾಂಬಳೆ, ಈಶ್ವರ್ ಸಂಪಿಗೇರ್, ಹನುಮಂತಪ್ಪ ಶಿವಣಕವರ್, ಇನ್ನೂ ಅನೇಕ ಪ್ಲಾಟಿನ ನಿವಾಸಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಆಡ್ದವ್ರಿ ನಾವ್ರಿ. ನೀರ್ ಇಲ್ರಿ ನಮಗ್ರಿ, ಲೈಟ್ ಇಲ್ರಿ, ಗಟಾರ್ ಇಲ್ರಿ, ರೋಡ್ ಇಲ್ರಿ, ಏನು ಇಲ್ರಿ. ಊಟ ಮಾಡೋ ಟೈಮ್ದಾಗ ಲೈಟ್ ತೆಗಿತಾರ್ರಿ. ಮನ್ಯಾಗ ನಾವ್ ಇಲ್ಲ ಟೈಮ್ದಾಗ ನೀರ್ ಚಾಲೂ ಮಾಡ್ತಾರ್ರಿ. ನಾವ್ ದಗದಿಂದ ಬರೋ ಟೈಮ್ಗ ನೀರ್ ಹರಿದಿಲ್ರಿ, ದನಗಳಿಗೆ ನೀರ್ ಹರಿದಿಲ್ರಿ. ಬರೇ ತೋಟದಾಗ ಹೋಗ್ಯಾಗ ನೀರ್ ತಂದ್ ದನಗಳಿಗೆ ನೀರ್ ಕುಡ್ಸಾತೀವ್ರಿ ನಾವ್ರಿ. ಮುಂಜಾನೆ ಲೈಟ್ ಇರಂಗ್ರಿ, ರಾತ್ರಿನೂ ಲೈಟ್ ಇರಲ್ರಿ. ಹುಡುಗರು ಅಭ್ಯಾಸ ಏನ್ ಮಾಡ್ಕೋಬೇಕ್ರಿ? ಸಾಲಿಂದ ಬಂದ್ ಕತ್ಲ್ಯಾಗ ಕುಂಡಿರ್ತೀವ್ರಿ. ಅಡ್ಗೆ ಮಾಡೋ ಟೈಮ್ದಾಗ ಅನ್ಕ ಮುದುಕ್ಯಾರ ಕೈ ಆಡ್ಸ್ಕೊತ ಕುಂದ್ರದ್ರಿ. ಲೈಟ್ ಇಲ್ರಿ, ನೀರಿಂದ ಇಲ್ರಿ, ಗಟಾರ್ದ ಇಲ್ರಿ, ಏನು ಇಲ್ರಿ ನಮ್ಮಲ್ಲಿ. ಒಟ್ಟ ಹಾಳ್ ಬಂಗ್ಲೆ ಆಗೈತ್ರಿ, ಹಾಳ್ ಬಂಗ್ಲೆ ಆಗೈತ್ರಿ. ಸವಲತ್ತು ಅನ್ನೋದ ಏನೂ ಇಲ್ರಿ. ಹದಿನಾರು ವರ್ಷ ಆತ್ರಿ ಪ್ಲಾಟಿಗೆ ಬಂದ್, ನಮ್ಗೆ ಏನು ಸವಲತ್ತು ಕೊಟ್ಟಿಲ್ರಿ ಒಟ್ಟ.
ತಳಗಡೆ ನಾವು ಮಾತಾಡೋದು ಕಡ್ಕೊಳ್ಳೋದವ್ರಿ. ನಮಗಿಲ್ಲಿ ಪ್ಲಾಟ್ ಕೊಟ್ಟಾರ್ರಿ, ಪ್ಲಾಟ್ದಾಗ ಏನೂ ಸಾಲ್ವ್ ಆಗಿಲ್ರಿ. ಇಲ್ಲಿ ಮುನ್ಸಿಪಾಲ್ಟಿಗೆ ಬಂದಿವ್ರಿ ನಾವ. ಮುನ್ಸಿಪಾಲ್ಟಿಗೆ ಬಂದ್ರು ನಮ್ಗೆ ಏನೋ ಅವ್ರ ಮೇಡಮ್ ಅವ್ರ ಮಾತಾಡಿರ್ರಿ. ಹಾಲ್ ಇಲ್ಲ ಅಂದ್ರಿ, ಹಾಲ್ ಕುಣಿಸ್ತೀವಿ ಅಂದಾರ್ರಿ. ಎರಡ್ ದಿನದಾಗ ಮತ್ತ ಅವ್ರ ಬಿಡ್ಲಿಲ್ಲ ಅಂದ್ರ ಮತ್ ನಾವ್ ಏನ್ ಮಾಡ್ಬೇಕ್ರಿ? ಅದಕ್ಕ ಅದಕ್ಕೆ ಏನ್ ನಾವ್ ಪರಿಹಾರ ಮಾಡ್ಬೇಕ್ರಿ? ನಮ್ಗ ಹೇಳ್ಬೇಕ್ರಿ. ಲೈಟ್ ಅನ್ಕ ಇಲ್ಲ ಇಲ್ರಿ, ನೀರ್ ಅನ್ಕ ಒಂದ್ ಹನಿ ನೀರ್ ಇಲ್ರಿ ನಮಗ. ಆ ನಳಗೋ ಕುಡಿಸ್ಯಾರ್ರಿ, ರೊಕ್ಕ ತಕೊಂಡಾರ್ರಿ ಬಿಲ್. ಅವಾಗ ಎರಡ್ ದಿನ ಬಿಟ್ರಿ, ಈಗ ಅನ್ಕ ಎರಡ್ ತಿಂಗಳಾತ್ರಿ. ಎರಡ್ ತಿಂಗಳ ಒಟ್ಟ ನೀರ್ ನಮಗ್ ಬಿಟ್ಟಿಲ್ರಿ ಸರ್.
ಈಗ ಎಲ್ಲಾರು ಬರ್ತಾರ ಇಲೆಕ್ಷನ್ದಾರ್ರಿ, ಅವ್ರನ್ನ ಮಾಡಿಸ್ತೀವ್ರಿ.
ಹಾ ಹಾ
ಒಟ್ಟ ನೀವು ಕಾಳಜಿ ಮಾಡ್ಬ್ಯಾಡ್ರಿ.
ಮತ್ತ ಆಗಿನ ಆಗಿನ ಟೈಮ್ದಾಗ ನಮಗ್ ಹೇಳಿ ಹೋಗ್ತಾರ್ರಿ,
ಲೈಟ್ ಕೊಡ್ತೀವ, ನೀರ್ ಕೊಡ್ತೀವ, ನಿಮಗ್ ರೋಡನು ಮಾಡಿ ಕೊಡ್ತೀವ. ಒಟ್ಟ ಚಿಂತೆ ಮಾಡ್ಬ್ಯಾಡ್ರಿ, ನಮ್ಗ್ ಹೋಟ್ ಹಾಕ್ರಿ.
ಹೇಳ್ತಾರ್ರಿ.
ಇದನ್ನ ಹಾಕನ ಮತ್ತ ಅವ್ರ ನೋಡಿಲ್ಲ, ಕೊನೆ ಬರೋದ್ ಮ್ಯಾಲ್ ಕೂತ್ ಬರ್ತಾರು. ಮತ್ತೇನೇನಿಲ್ರಿ, ಇದ ಒಂದಾರಿ ನಾವ್ ಬೇಡ್ಕೋದಂದ್ರ ನಮ್ಮ ನೀರ ಲೈಟ ರೋಡ್ ಚೆನ್ನಾಗಿ ಮಾಡ್ಕೊಡ್ತೀವಿ ಅಂತ ಕೇಳ್ತೀವಿ ನಾವ್ರಿ. ನಮಗ್ ನೀರ ಲೈಟ ರೋಡ ರೀ, ಇವು ಅಟ್ಟ ನಮಗ್ರಿ.
ನೀರ್ ಬೇಕಾಗೈತ್ರಿ.
ಏನವ್ರು ಏನು ಬೇಕಾಗಿಲ್ರಿ ನಮಗ.
ಮುಂದ್ರಿ ಪ್ಲಾಟ್ದಾಗ ಕಂಡಪಟ್ಟಿ ಕಂಟ ಐತ್ರಿ.
ಕಂಡಪಟ್ಟಿ ಗಂಟಿ ಬ್ಯಾಸ ಐತ್ರಿ. ಈಗ ಯಾರ ತುಡುಗ್ರು ನಮ್ಮನ್ನ ಬಡ್ದು ಹೋದ್ರ ಯಾರ್ ಕೇಳಾಕ್ ಬರ್ತಾರ್ರಿ?
ಅವ್ರ ಏನಂದ್ರಿ, ಬರ್ತಿ ಹೋಗ್ತಾರ್ರಿ, ಬಿಡಿಸ್ತಿ ಹೋಗ್ತಾರ್ರಿ. ಈ ಬಿಟ್ರ ಬೇಸ್ರಿ, ಬಿಡ್ಲಿಕ್ಕಂದ್ರ ನಾವ್ ಏನ್ ಮಾಡೋಣ್ರಿ? ಮಲದ ಗತಿ ಹಂಗಲ್ ನೆಕ್ಕುದಾಕತ್ರಿ ನೀರ್.
ನಮಸ್ಕಾರ. ಆ, ಈ ದಿನ ಕಡಕೋಳ ಆರ್ ಸಿ ಅವರು ನೀರಿಗಾಗಿ ಆ, ನಗರಸಭೆ ಜಮಖಂಡಿಗೆ ಭೇಟಿ ನೀಡಿದ್ದು. ಆ, ಕಡಕೋಳ ಆರ್ ಸಿನಲ್ಲಿ ಈಗಾಗಲೇ J J M rural water ಸಪ್ಲೈನಲ್ಲಿ J J ಎಮ್ನಲ್ಲಿ pipeline ಅಳವಡಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಆದರೆ ಆ ವಾಲ್ಗಳನ್ನು ಸಫಿಷಿಯೆಂಟಾಗಿ ಕೂರಿಸದೇ ಇರೋದ್ರಿಂದ ಅವ್ರಿಗೆ ಕೆಲವು ದಿನಗಳ ಕಾಲ ನೀರಿನಲ್ಲಿ ವ್ಯತ್ಯಯ ಉಂಟಾಗಿದೆ. ಬಟ್ ನಮ್ಮ ಸ್ಟೋರೇಜಲ್ಲಿ ಯಾವುದೇ ರೀತಿ ತೊಂದರೆ ಆಗಿರೋದಿಲ್ಲ. ಆ ವಾಲ್ ಕೂರಿಸದೇ ಇರೋದಕ್ಕೆ ಸ್ವಲ್ಪ ಅವ್ರಿಗೆ ನೀರಿನ ತೊಂದರೆ ಆಗಿರೋದ್ರಿಂದ ನಾನು ರೂರಲ್ ವಾಟರ್ ಸಪ್ಲೈ ಪಾಂಚಾಳ್ ಅವ್ರಿಗೆ ಆ, ಕರೆ ಮಾಡಿ ಮಾತಾಡಿ ಇವತ್ತು ವಾಲ್ ಕೂರಿಸೋ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾಳೆ ನಾವು ಆ, ಅವ್ರಿಗೆ ಏನು ಸಫಿಷಿಯೆಂಟ್ ವಾಟರ್ ಕೊಡಬೇಕು ಅದನ್ನು ನಾಳೆ ಅವ್ರಿಗೆ ಕೊಡ್ತೀವಿ.